Hi all, welcome back to my channel. ಇವತ್ತು ನನ್ನ ಫ್ರೆಂಡ್ ಮನೆಗೆ ಬಂದಿದ್ಲು, ಹಾಗಾಗಿ ಒಂದು ಸಂಜೆ ಬಂದಿದ್ಲಲ್ವ, ಹಾಗಾಗಿ ಒಂದು ಚಿರ್ಮುರಿ ಥರ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಇದು ಬೇಲ್ಪುರಿ ಅಂತಾರೆ, ಚಿರ್ಮುರಿ ಅಂತಾರೆ, ನಮ್ಮ ಕಡೆ ಎಲ್ಲ ಬಾರ ಮಸಾಲೆ ಅಂತಾರೆ. ಇದನ್ನು ಮಾಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀವಿ. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಕ್ಯಾರೆಟು ಮತ್ತು ಸೌತೆಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಕ್ಯಾರೆಟ್ ತುರಿದಿಟ್ಕೋಬೇಕು. ಮತ್ತು ಇಲ್ಲಿ ಸಪ್ಪೆ ಪುರಿ ತೊಗೊಂಡಿದ್ದೀನಿ. ಮತ್ತು ಕಾಂಗ್ರೆಸ್ ಕಡಲೆ ಬೀಜ, ಸೇವು ಇಲ್ಲಾಂದರೆ ಖಾರ ಬೂಂದಿನಾದರೂ ಹಾಕ್ಕೋಬೋದು. ಪೂರಿ ಬದಲು ನಿಪ್ಪಟ್ಟು ಹಾಕ್ಕೋಬೋದು. ಮತ್ತು ಖಾರದ ಪುಡಿ, ಉಪ್ಪು ಇಷ್ಟಿದ್ರೆ ಸಾಕಾಗುತ್ತೆ. ಬನ್ನಿ ಇದು ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ಒಂದು ಬೌಲ್ ತೊಗೊಂಡು ಈ ಪೂರಿನೆಲ್ಲ ಫಸ್ಟು ಈ ಥರ ಕೈಯಲ್ಲೇ ಪ್ರೆಸ್ ಮಾಡ್ಕೋತಾ ಇದ್ದೀವಿ. ನಿಪ್ಪಟ್ಟಿಲ್ಲ ಅಲ್ವಾ, ಅದಕ್ಕೆ ಪೂರಿನೇ ಹಾಕ್ಕೋತಾ ಇದ್ದೀನಿ. ಇದು ಬೇಲ್ಪುರಿ ಅಂದರೆ ಪೂರಿನೇ ಹಾಕ್ತಾರೆ, ಚಿರ್ಮುರಿಗಾದರೆ ನಿಪ್ಪಟ್ಟು ಹಾಕ್ತಾರೆ. ಮತ್ತು ಈಗ ಕಾಂಗ್ರೆಸ್ ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ. ನಮಗೆ ಕಡಲೆ ಬೀಜ ಅಂದರೆ ಸ್ವಲ್ಪ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋತಾ ಇದ್ದೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀವು. ಮತ್ತು ಈಗ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಮತ್ತು ಕ್ಯಾರೆಟ್ ತುರಿ, ಮತ್ತು ಈ ಸೌತೆಕಾಯಿ ಕಟ್ ಮಾಡಿದ್ವಲ್ಲ ಚಿಕ್ಕ ಚಿಕ್ಕದಾಗೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಮತ್ತು ಈಗ ಟೊಮೊಟೊ ಹಾಕ್ಕೋತಾ ಇದ್ದೀವಿ. ಇದೊಂದು 10 ಮಿನಿಟ್ಸಲ್ಲೇ ಮಾಡ್ಬೋದು. ಯಾರಾದರೂ ಹಿಂಗೆ ಸಂಜೆ ಟೈಮ್ ಬಂದರೆ ಬೇಗ ಮಾಡಿಕೊಡ್ಬೋದು, ಚೆನ್ನಾಗಿರುತ್ತೆ. ಇದ್ರ ಜೊತೆ ಬಜ್ಜಿನೋ ಬೋಂಡನೋ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಬೇಡ ಆಯಿಲ್ ಐಟಮ್ ನಾವು ತಿನ್ನಲ್ವಲ್ಲ ಸ್ವಲ್ಪ, ಹಾಗಾಗಿ ಮಾಡ್ಕೊಳ್ಳಿಲ್ಲ ಅಷ್ಟೇ. ನೋಡಿ ಈಗ ಪೂರಿ ಹಾಕ್ಕೋತಾ ಇದ್ದೀವಿ. ಇದನ್ನೆಲ್ಲ ಫಸ್ಟ್ ಹಾಕ್ಕೊಂಡ್ಮೇಲೆ ಆಮೇಲೆ ಪೂರಿ ಹಾಕ್ಕೋಬೇಕು. ಮತ್ತು ಈಗ ಸೇವ್ ಹಾಕ್ಕೋತಾ ಇದ್ದೀನಿ. ಸೇವ್ ಬದಲು ನೀವು ಖಾರ ಬೂಂದಿ ಬರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರದ ಪುಡಿ, ಮತ್ತು ಈಗ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಈಗ ನಿಂಬೆಹಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒಂದು ಸತಿ ಈ ಥರ ಮನೇಲಿ ಮಾಡಿಬಿಟ್ಟು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಟೀ ಜೊತೆ, ಬಜ್ಜಿ ಬೋಂಡ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ನೋಡಿ ಈ ಥರ ಬಂದಿದೆ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ನೋಡಿ ರುಚಿಯಾದ ಬೇಲ್ಪುರಿ ರೆಡಿಯಾಗಿದೆ. ನಮ್ಮ ಕಡೆ ಎಲ್ಲ ಬಾರ ಮಸಾಲೆ ಅಂತಾರೆ, ಬೆಂಗಳೂರಲ್ಲಿ ಚಿರ್ಮುರಿ ಬೇಲ್ಪುರಿ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you all.